ಮಿಥುನ ರಾಶಿ. ಈಗ ಮಿಥುನ ರಾಶಿಯವರಿಗೆ ನೀವು ಒಟ್ಟಾರೆ ತಗೊಂಡಾಗ ಹೋದ ತಿಂಗಳು ಅಥವಾ ಹೋದ ವರ್ಷದಿಂದನೇ ತಗೊಳ್ಳಿ, ಅವ್ರಿಗೆ ಸ್ವಲ್ಪ ಕಷ್ಟಗಳು ಜಾಸ್ತಿ ಅಥವಾ ಖರ್ಚುಗಳು ಜಾಸ್ತಿ, ತಾಯಿ ಆರೋಗ್ಯದಲ್ಲಿ ತೊಂದರೆಗಳು ನೋಡ್ಬಿಟ್ಟಿರ್ತಾರೆ, ಅಥವಾ ವಾಹನ ರಿಪೇರಿ, ಮನೆ ರಿಪೇರಿ ಇದೆಲ್ಲ ನೋಡ್ಬಿಟ್ಟಿರ್ತಾರೆ ಮಿಥುನ ರಾಶಿಯವರು. ಈಗ ಮಿಥುನ ರಾಶಿಯವರಿಗೆ ತಕ್ಕ ಮಟ್ಟಕ್ಕೆ ಚೆನ್ನಾಗಿ ಆಗ್ತಾ ಇದೆ ಅಂತಲೇ ಅನ್ಬೋದು. ಬಟ್ ಮಿಥುನ ರಾಶಿಯವರು ಇವಾಗ ಸ್ವಲ್ಪ ಈಗ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆ ಅಂದ್ರೆ ಪಂಚಮಾಧಿಪತಿಯಾದ ಶುಕ್ರನು ನಿಮಗೆ 12ನೇ ಮನೆಯಲ್ಲಿ ಪ್ರವಾಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗ್ಬೋದು ಅಥವಾ ಹಣಕಾಸು ಖರ್ಚಾಗುವಂತ ಚಾನ್ಸಸ್ ಇರುತ್ತೆ. ಬಟ್ ಆದ್ರೂ ಗುರು ನಿಮಗೆ ಜನ್ಮದಲ್ಲಿದ್ದಾಗ ಕಾಪಾಡಿದ್ರೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಕೊಡುತ್ತೆ, ತೀರ್ಮಾನ ತಗೊಳೋದಕ್ಕೆ ಕಷ್ಟ ಆಗುತ್ತೆ. ಇಲ್ಲಿ ನಿಮಗೆ ಲಾಭ ಯಾರು ಕೊಡ್ತಾ ಇದ್ದಾನೆ? ನಮ್ಗೆ ಇಲ್ಲಿ ಮೂರನೇ ಮನೆಯಲ್ಲಿ ಕುಜ ಕೇತು ಯುತಿ ಆಗಿರೋದು ಲಾಭ. ಯಾಕಂದ್ರೆ ಎರಡೂ ನಿಮ್ಗೆ ಒಂದು ಕ್ರೂರ ಒಂದು ಪಾಪ ಕ್ರೂರ ಗ್ರಹಗಳು ಯಾವಾಗ ಮೂರನೇ ಮನೆಯಲ್ಲಿ ಸೇರ್ಕೊಳತ್ತೋ ಅವಾಗ ನಿಮಗೆ ಶತ್ರುಗಳ ಮೇಲೆ ವಿಜಯ, ಪಿತ್ರಾರ್ಜಿತ ಆಸ್ತಿ ದೊರಕೋದಾಗ್ಲಿ ಅಥವಾ ಭೂಮಿ ಖರೀದಿಗಾಗ್ಲಿ ವಾಹನ ಖರೀದಿಗಾಗ್ಲಿ ಅದರಿಂದ ಲಾಭಗಳು ಅಧಿಕ ಆಗುತ್ತೆ, ಧೈರ್ಯ ಹೆಚ್ಚುತ್ತೆ, ಅಣ್ಣ ತಮ್ಮಂದ್ರೆ ಸಪೋರ್ಟ್ ಸಿಗುತ್ತೆ, ಬ್ಯಾಂಕಿಂಗ್ ಸಪೋರ್ಟ್ ಸಿಗುತ್ತೆ. ಸೊ ಒಟ್ಟಾರೆ ತಗೊಂಡಾಗ ನಿಮಗೆ ಕುಜ ಕೇತುವಿಂದ ಲಾಭನೇ ಇದೆ ಅಂತಾನೆ ಹೇಳ್ಬೋದು. ಈಗ ಎರಡನೇ ಮನೆ ಕುಟುಂಬ ಮತ್ತು ಧನಭಾವದಲ್ಲಿ ರವಿ ಮತ್ತು ಬುಧ ಸಂಯೋಜನೆ. ಈಗ ರವಿ ಎರಡನೇ ಮನೆಯಲ್ಲಿ ಇದ್ದಾಗ ಏನಾಗುತ್ತೆ, ಕೋಪದಲ್ಲಿ ನಿಷ್ಠುರವಾಗಿ ಮಾತಾಡಬೇಡಿ, ಯಾಕಂದ್ರೆ ಕೋಪ ಬರುತ್ತೆ. ಎರಡನೇ ಮನೆ ವಾಕ್ಸ್ಥಾನ, ವಾಕ್ಸ್ಥಾನದಲ್ಲಿ ಕೋಪದಿಂದ ನಿಷ್ಠುರವಾಗಿ ಬೇರೆಯವರ ಜೊತೆ ಮಾತಾಡೋದನ್ನ ಅವಾಯ್ಡ್ ಮಾಡಿ, ಸ್ವಲ್ಪ ಸಂಯಮ ಕಾಪಾಡ್ಕೊಳ್ಳಿ. ಮುಂಬರುವ ದಿನಗಳಲ್ಲಿ ಸೂರ್ಯ ಕೂಡ ಮೂರನೇ ಮನೆಗೆ ಹೋಗ್ತಾನೆ, ಆವಾಗ ಲಾಭ ಇದೆ. ಈ ತಿಂಗಳಲ್ಲಿ ಮಾತ್ರ ಸ್ವಲ್ಪ ಸಂಯಮ ಕಾಪಾಡಿಕೊಂಡ್ರೆ ನಿಮ್ಗೆ ಖಂಡಿತ ಲಾಭ ಇದೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಮನೆಯಲ್ಲಿ ಬುಧ ಕೂಡ ನಮಗೇನು ಅಂತ ಈಗ 12ನೇ ಮನೆ ಅಧಿಪತಿ 2, ಸೊ ವ್ಯಯಾಧಿಪತಿ ಧನಭಾವದಲ್ಲಿದೆ. ಸೊ ಹೂಡಿಕೆ ಅಂದ್ರೆ ನಿಮ್ದು ಇನ್ವೆಸ್ಟ್ಮೆಂಟ್, ಕುಟುಂಬಕ್ಕೋಸ್ಕರ ಖರ್ಚಿದೆ ಅಂತ ಹೇಳುತ್ತೆ ಅಷ್ಟೇ ಬಿಟ್ರೆ, ಬಟ್ ಮುಂದಿನ ತಿಂಗಳು ಅದರಿಂದ ಲಾಭ ಕೂಡ ಇದೆ. ನಿಮ್ಗೆ ಏನು ಇನ್ವೆಸ್ಟ್ಮೆಂಟ್ಗೋ ಅದು ಮುಂದಿನ ತಿಂಗಳು ಬರುವಂಥ ದಿನಗಳಲ್ಲಿ ಲಾಭ ಕೂಡ ಇದೆ. ಇನ್ನು ಭಾಗ್ಯದಲ್ಲಿ ರಾಹು, ಭಾಗ್ಯದಲ್ಲಿ ರಾಹು ಬಂದಾಗ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮತ್ತೆ ನಿಮ್ಮ ಅದೃಷ್ಟಗಳು ಏರುಪೇರುಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಈ ಸ್ಟಾಕು ಶೇರ್ಸ್ ಅಲ್ಲಿ ವ್ಯವಹರಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇನ್ನು ನೆಕ್ಸ್ಟು ರಾಹು ಏನಾಗುತ್ತೆ, ಅಷ್ಟಮಕ್ಕೆ ಬರೋಂಥ ಚಾನ್ಸಸ್ ಇದೆ. ಕೇತು ಎರಡನೇ ಮನೆಗೆ ಬರ್ತೀನಿ 1.5 ವರ್ಷಕ್ಕೆ. ಈಗೇನಾದರೂ ಹೂಡಿಕೆ ಮಾಡುವಾಗ ನೀವೇನಾದರೂ ಯೋಚನೆ ಮಾಡದೆ ಹೂಡಿಕೆ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ಇದೇ ಹೂಡಿಕೆ ಕಷ್ಟಕ್ಕೆ ಸಿಗಾಕೋತೀರ. ಹಾಗಾಗಿ ಎಚ್ಚರಿಕೆಯಿಂದ ಹೂಡಿಕೆ ಮಾಡಿ ಅಂತ ಸಲಹೆ ಕೊಡ್ತೀನಿ. ಒಟ್ಟಾರೆ ತಗೊಂಡ್ರೆ ನಿಮಗೆ ಜುಲೈ ಮಾಸ ಮಿಥುನ ರಾಶಿಯವರಿಗೆ ಸಾಧಾರಣವಾಗಿದೆ. ಜಾಸ್ತಿ ನೆಗೆಟಿವ್ ಅಲ್ಲ, ಜಾಸ್ತಿ ಪಾಸಿಟಿವ್ ಅಲ್ಲ, ಬ್ಯಾಲೆನ್ಸ್ ಆಗಿರೋದ್ರಿಂದ ಭಯ ಬೀಳೋ ಅವಶ್ಯಕತೆ ಇಲ್ಲ. ನಿಮಗೆ ಈಗ ಪರಿಹಾರ ಬೇಕಾಗಿರೋದು ಒಂದು ಜನ್ಮದ ಗುರು, ಭಾಗ್ಯದ ರಾಹು. ಸೊ ಇದೆರಡಕ್ಕೆ ಪರಿಹಾರ ಬೇಕಾಗುತ್ತೆ. ಜನ್ಮದ ಗುರುಗೆ ಕಡಲೆ ಉಸ್ಲಿ ಮಾಡಿಸಿ ಅಥವಾ ಕಳಲೆಯನ್ನು ಶಿವನ ದೇವಸ್ಥಾನಕ್ಕೆ ದಾನ ಕೊಡಿ. ಒಂದು ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಭಾಗ್ಯದ ರಾಹುಗೋಸ್ಕರ ಉದ್ದಿನ ಬೇಳೆ ಅಥವಾ ದೇವಿ ಆರಾಧನೆ ಮಾಡೋದ್ರಿಂದ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ. ರಾಹುಗೆ ಓಂ ದುರ್ಗಾಯ ನಮಃ ಈ ಮಂತ್ರ ದಿನನಿತ್ಯ ಹೇಳ್ಕೊಳ್ಳಿ. ಗುರುಗೆ ಓಂ ನಮಃ ಶಿವಾಯ ಹೇಳ್ಕೊಂಡ್ರು ನಡೆಯುತ್ತೆ. ಓಂ ಗುರು ರಾಘವೇಂದ್ರಾಯ ನಮಃ ಇದನ್ನು ಕೂಡ 108 ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮಗೆ ಮಿಥುನ ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.